ಹಲೋ ಅಗ್ರಿಕಲ್ಚರ್ ಆಫೀಸ್ ಯಾರು ಹೇಳಿ ಸರ್ ನಾನು ನಿಮ್ಮ ಫ್ಯಾನ್ ಸರ್ ಬೆಳಗ್ಗೆ ಕಾಲ್ ಮಾಡಿದ್ನಲ್ಲ ಓ ಇಷ್ಟು ಬೇಗ ಅಭಿಮಾನಿ ಆದ್ರ ಹಾ ನಿಮಗೆ ಏನು ಬೇಕು ಅಂತ ಹೇಳಿ ನನಗೆ ಏನು ಬೇಡ ಹಾ ನೀವು ಆ ಮರದ ಮೇಲೆ ಕೂತಿದ್ದೀರಲ್ಲ ತುಂಬಾ ರಿಸ್ಕಿ ಅಲ್ವಾ ಅಂತ ಕಾಲ್ ಮಾಡ್ತಾ ಏನು ರಿಸ್ಕ್ ಮಂಗಗಳು ಈಗಲೂ ಮರದ ಮೇಲೆ ತಾನೆ ವಾಸ ಮಾಡ್ತಿರೋದು ಅವುಗಳಿಗೆ ಏನು ತೊಂದರೆ ಆಗ್ತಿಲ್ವಲ್ಲ ಓ ಅದಕ್ಕೆ ನಾನು ನೀವು ಮರದ ಮೇಲೆ ಕೂತ್ಕೊಂಡಿರೋದು ನಿಮ್ಮ ಉದ್ದೇಶ ಏನು ಅಯ್ಯೋ ನಾನು ಏನು ಹೇಳ್ತಿಲ್ಲಪ್ಪ ನೀವೀಗ ಮಾತಾಡ್ತಿರೋದು ಬೇರೆ ಪಕ್ಷದಿಂದ ತಾನೇ ಈ ಸ್ಟ್ರೈಕ್ ನಿಲ್ಲಿಸಬೇಕು ಅನ್ನೋದೇ ತಾನೇ ನಿಮ್ಮ ಉದ್ದೇಶ ನಾನು ಹಾಳು ಮಾಡ್ತಿಲ್ಲ ಸುಮ್ಮನೆ ಸಪೋರ್ಟ್ ಮಾಡಕ್ ಕಾಲ್ ಮಾಡಿದೆ ನಿಮಗೆ ತೊಂದರೆ ಆದ್ರೆ ಕಾಲ್ ಮಾಡಲ್ಲ ಸಾರಿ ಹಲೋ ಹಲೋ ಯಾರು ಮಾತಾಡಿ ಬೆಳಗ್ಗೆ ಕಾಲ್ ಮಾಡಿದ ಹುಡುಗಿನ ಯಾವ ಹುಡುಗಿ ನಾ ನಿಮ್ಮ ಅಮ್ಮ ಕಣ ಓ ಅಮ್ಮ ನೀನಾ ಏನು ವಿಷಯ ನಿನಗೆ ಹೋರಾಟ ಮಾಡೋಕೆ ಬೇರೆ ಜಾಗನೇ ಸಿಗಲಿಲ್ವಾ ಇದನ್ನ ಹೇಳೋದಕ್ಕೆ ಫೋನ್ ಮಾಡ್ದಾ ನನಿಗೆ ಮಲಗ್ಬೇಕು ಸುಮ್ನಿರಮ್ಮ ಏಯ್ ನೀನೇನಾದ್ರೂ ಊಟ ಮಾಡಿದ್ಯಾ ಅಮ್ಮ ಇದು ಉಪವಾಸ ಸತ್ಯಾಗ್ರಹಮ್ಮ ನೀನು ಹೋರಾಟ ಇವತ್ತಿಗೆ ಮುಗಿಯುತ್ತಾ ನೀನ್ ಬರ್ತೀಯ ಅಂತ ನಿನ್ಗೋಸ್ಕರ ಸೊಪ್ಪಿನ ಸಾರು ಮಾಡಿಟ್ಟಿದ್ದೀನಿ ಹೌದು ಹೌದು ಅದೇನು ಸೊಪ್ಪಲ್ಲಿಯೋ ಹಾಂ ಇಪ್ಪತ್ನಾಲ್ಕು ಗಂಟೆ ಸೊಪ್ಪಿನ ಸಾರು ಮಾಡು ಸೊಪ್ಪಿನ ಸಾರು ಮಾಡು ಅಂತ ಹೇಳ್ತಾ ಇದ್ದೆ ಇವತ್ತೇನಾಗಿದೆ ನಿನಗೆ ಸೊಪ್ಪಿನ ಸಾರು ಇಷ್ಟ ಇಲ್ವಾ ಇಷ್ಟನೇ ಹಲೋ ಹಲೋ ಅಮ್ಮ ಹಲೋ ಹಲೋ ಅಮ್ಮ ಇಷ್ಟನೇ नंके इष्टा ಅಂತ ಹೇಳಿದನಲ್ಲ നനಗೂ ഇഷ്ടाने ಸೋಮನಣ್ಣ ಇದೋಳಿ ಸೋಮನಣ್ಣ ಮೊದಲು ಹೋಗಿ ಬೇರೆ ನಿಟ್ಟು ಬರೋ ನೆನೆ ರಾತ್ರಿ ಎಲ್ಲ ಮಲಗೋಕೆ ಆಗಲಿಲ್ಲ ಇಲ್ಲಿ ಅದೆಲ್ಲ ಏನು ಬೇಕಾಗಿಲ್ಲ ಮರ ಕಡಿಬಾರ್ದು ಅಂತ ಆರ್ಡರ್ ಆಗಿದೆ ಕೆಳಗಡೆ ಬಾ ನೀವಿಲ್ಲಿ ನೋಡ್ತಾ ಇರ್ಬೋದು ನಿನ್ನೆ ರಾತ್ರಿ ಪೂರ್ತಿ ಅವರು ಇಲ್ಲೇ ಮಲಗಿದ್ದಾರೆ ಇಂತ ಹೋರಾಟನ ನಾವು ನೋಡಿದ್ವಿ ಒಳ್ಳೆ ಮಾತಾಡ್ತೀವಿ ನೀವು ನಮ್ ಚಾನಲ್ ನೋಡ್ತಾ ಇರಿ ಈ ಮರದ ಬಗ್ಗೆ ಯಾಕೆ ಇವ್ರಿಗೆ ಇಷ್ಟೊಂದು ಪ್ರೀತಿ ಮತ್ತೆ ಗೆದ್ವಿ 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 ನಾವು ಎರಡು ಪಕ್ಷಗಳು ನಿಮಗೆ ಏನನ್ಸುತ್ತೆ ಇದನ್ನು ಕತ್ತರಿಸೋದು ತುಂಬಾ ಸುಲಭವಾದ ವಿಷಯನೇ ಆದರೆ ಇದನ್ನ ಬೆಳೆಸೋದಕ್ಕೆ ಎರಡು ಮೂರು ತಲೆಮಾರಂತೂ ಬೇಕೇ ಬೇಕಲ್ವಾ ಯಾವಾಗ್ಲೂ ಪರಿಸರದ ಮಧ್ಯಾಹ್ನ ಇರಬೇಕು ಅಂತ ಇಷ್ಟಪಡೋ ವ್ಯಕ್ತಿ ನಾನು ಮತ ಜಾತಿ ಭೇದ ಭಾವ ಅದ್ಯಾವುದೋ ನನಗೆ ಗೊತ್ತಿಲ್ಲ ಒಂದ್ ವೇಳೆ ಯಾರಾದರೂ ತಪ್ಪು ಮಾಡಿದ್ರೆ ಯಾರು ಏನು ಅಂತ ನೋಡಿದ್ರೆ ಪ್ರಶ್ನೆ ಮಾಡ್ತೀನಿ ಅಷ್ಟೇ ನಾನು ಗೆದ್ವಿ ಗೆದ್ವಿ ಹೋರಾಟದಲ್ಲಿ ನಾವು ಗೆದ್ವಿ ಈ ವ್ಯಕ್ತಿ ಒಬ್ಬರೇ ಹೋರಾಟ ಮಾಡಿ ಇವತ್ತು ಗೆದ್ದಿದ್ದಾರೆ ತಗೋ ಇದನ್ನು ಹೋಗುದು ಬಿಡು ಸೀರೆ ಸ್ಕರ್ಟ್ ಬ್ಲೌಸ್ ಅಂತಲ್ಲ ಯಾಕೆ ಇಷ್ಟೆಲ್ಲ ಹಾಕೊಳ್ಳೋ ಅವಶ್ಯಕತೆ ಇದ್ರು ಏನು ಸುಮ್ನೆ ಒಂದ್ ನೈಟಿ ಹಾಕೋಬಾರ್ದಾ ಸರಿ ಆಯ್ತು ನಾಳೆಯಿಂದ ನೈಟಿನೇ ಹಾಕೋತೀನಿ ಹಾಗೆ ನಿನ್ಗೂ ಒಂದ್ ನೈಟಿ ಬಿಡ್ತೀನಿ ನೀನು ಅದನ್ನೇ ಹಾಕೋ ಯಾಕೆ ಪ್ಯಾಂಟ್ ಶರ್ಟ್ ಹಾಕೊಂಡು ಕಷ್ಟಪಡ್ತೀಯಾ ಫೋನ್ ರಿಂಗ್ ಆಗ್ತಾ ಇದೆ ಹೋಗಿ ನೋಡಮ್ಮ ಫೋನ್ ರಿಂಗ್ ಆಗ್ತಾ ಇದೆ ಅಂದೆ ಒಳ್ಳೆ ಕತೆ ಹಲೋ ಯಾರು ಇದು ಸೋಮನ್ ಸರ್ ಮನೆ ಅಲ್ವಾ ಇದು ನನ್ನ ಮನೆ ಅವನು ಎಕ್ಸ್ಟ್ರಾ ಟಿಕೆಟ್ ಅಷ್ಟೇ ನೀನ್ ಯಾರು ನಾನ್ ಸೋಮನ್ ಸರ್ ಫ್ಯಾನ್ ಮೇಡಮ್ ಸರ್ ಫೋನ್ ಕೊಡ್ತೀರಾ ಅಯ್ಯೋ ಸರ್ ಸ್ವಲ್ಪ ಬ್ಯುಸಿ ಆಗಿದ್ದಾರೆ ಕೆಲಸ ಮುಗಿದ್ಮೇಲೆ ಫೋನ್ ಮಾಡೋಕೆ ಹೇಳಲಾ ಹೌದಾ ಸರಿ ನಾನು ಆಮೇಲೆ ಕಾಲ್ ಮಾಡ್ತೀನಿ ಹಾಗೆ ಮಾಡು ಅವನು ಬಟ್ಟೆ ಹೋಗಿತಾ ಇದ್ದಾನೆ ಯಾರೋ ಹುಡುಗಿ ನಿನ್ ಫ್ಯಾನ್ ಅಂತ ಫೋನ್ ಮಾಡಿದ್ಲು ಅಯ್ಯೋ ಮತ್ ನನ್ನ ಯಾಕೆ ಕರೀಲಿಲ್ಲ ಏನ್ ನಡೀತಾ ಇದೆಯೋ ನನಗ್ ಗೊತ್ತಿಲ್ಲ ಅವಳು ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿದಾಳೆ ಹಲೋ ಹಲೋ ತುಂಬಾ ಚರಲ್ವಾ ಹಲೋ ನಿಮಗೆ ನನ್ನ ನಂಬರ್ ಹೇಗೆ ಸಿಕ್ತು ಜಬ್ಬರ್ ಹತ್ರ ಇಸ್ಕೊಂಡೆ ಅಷ್ಟೇ ಒಳ್ಳೇದಾಯ್ತು ಬಿಡಿ ಅದ್ಯಾಕೆ ಅಲ್ಲ ನೀವು ಆಫೀಸಕ್ಕೆ ಫೋನ್ ಮಾಡಿದ್ರೆ ಅಲ್ಲಿ ಸನ್ನಿ ಅಂತ ಒಬ್ಬ ಫೋನ್ ತೆಗಿತಾನೆ ಅವನು onತರ ಲೂಸು ಸರ್ ಧನಿಲಿ ಯಾಕೋ ಪೊಸೆಸಿವ್ನೆಸ್ ಕೇಳಿಸ್ತಿದೆ ಪೊಸೆಸಿವ್ನೆಸ್ ಅಲ್ಲ ನನಗೆ ನಿಮ್ಮ ಹೆಸರೇನು ಅಂತಾನೆ ಗೊತ್ತಿಲ್ಲ ನಿಜ ಹೇಳಿ ನನ್ನ ಕಾಲ್ಗೋಸ್ಕರ ಕಾಯ್ತಿದ್ರಿ ತಾನೆ ಇಲ್ಲ ಹಾಂ ಇಲ್ಲ ಅಂತ ಹೇಳೋದು ಸುಳ್ಳಾದ್ರೂ ಆಗಿರ್ಬೋದಲ್ಲ ನಿಮ್ಮ ಹೆಸ್ರೇನು ಅಂತ ಹೇಳಿ ಶಾಲಿನಿ ಶಾಲಿನಿ ಬೇಬಿ ಶಾಲಿನಾ ಬೇಬಿ ಇಲ್ಲದೇನೋ ಶಾಲಿನಿ ಕೆಮಿಕಲ್ ಮತ್ತೆ ಹುಳ ಇವೆರಡೂ ಸೇರ್ಕೊಂಡ್ರೆ ತಂಗಿನ ಮರಕ್ಕೆ ದೊಡ್ಡ ಆಪತ್ತು ಸರ್ ಇದೆಲ್ಲ ಗಿಡಗಳಿಗ್ತಾನೆ ಕೆಲವು ಸಮಯದಲ್ಲಿ ಇವುಗಳಿಂದ ತಂಗಿನ ಮರಕ್ಕೂ ತೊಂದರೆ ಆಗತ್ತೆ ಹೋಗು ಅಂದೆ ಈಗ ಹೇಳಿ ನೀವೊಂದು ಮೊಬೈಲ್ ಅವಾಗ ನಾನು ಯಾವಾಗ ಕಾಲ್ ಮೊಬೈಲ್ ಆರೋಗ್ಯಕ್ಕೆ ಹಾನಿಕರ ಶಾಲಿನಿ ಆದ್ರೆ ಮೊಬೈಲ್ ನ ನೀವೇನ್ ತಿನ್ನಲ್ವಲ್ಲ ಸೋಮನ್ ಅವ್ರೆ ಫೋನ್ ಮಾಡ್ತೀವಿ ಅಷ್ಟೇ ನೋಡಿ ಶಾಲನಿ ಈ ಮೊಬೈಲ್ ನನ್ನ ಆದರ್ಶಕ್ಕೆ ವಿರುದ್ಧವಾದ್ದು ಬೇಕಾದ್ರೆ ಒಂದು ಪತ್ರ ಬರೋದ್ ಕಳ್ಸಾ ನೀವ್ ತಗೊಂಡು ಲೆಟರ್ ಹೌದಾ ನಿಮ್ಮ ಅಮ್ಮನಿಗೆ ಖುಷಿ ಆಯ್ತಾ ಕೇಳ್ತಿದ್ದ ಹಾಗೆ ಬಾಯಿಗ್ ಓ ಅದ್ಯಾಕೆ ಯಾವ ಕೆಟ್ಟ ಅಭ್ಯಾಸನೂ ಇಲ್ದೇನೆ ಪ್ರಕೃತಿ ಮಧ್ಯೆ ಬದುಕ್ಬೇಕು ಅನ್ಕೊಂಡಿರೋ ಆರೋಗ್ಯವಾಗಿ ತಿನ್ಕೊಂಡಿರೋ ಒಬ್ಬ ಅಗ್ರಿಕಲ್ಚರಲ್ ಆಫೀಸರ್ ಅಲ್ವಾ ನಾನು ಅದಕ್ಕೆ ಜನ ನಿಮ್ಮನ್ನ ಆಡ್ಕೊಳೋದು ನಿಮಗ್ ಸ್ವಲ್ಪ ಹುಚ್ಚು ಅಂತ ಹುಚ್ಚ ಹಾಗಂತ ಯಾರು ಹೇಳಿದ್ದು ಯಾರು ಹೇಳಲ್ಲ ಅಂತ ಕೇಳಿ ಆದ್ರೆ ನಂಗೆ ಹುಚ್ಚನೇ ಇಷ್ಟ ಮತ್ತೆ ಇನ್ನೇನ್ ತೊಂದ್ರೆ ಇನ್ನೇನ್ ತೊಂದ್ರೆನಾ ನಮ್ ವಿಷಯ ಹೇಳ್ದಾಗಿಂದ ಅಮ್ಮ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಅಮ್ಮ ಹೇಳ್ತಾ ಇದ್ರು ನನ್ನ ನೋಡ್ಕೊಂಡು ಹೋಗದಕ್ಕೆ ನಮ್ಮ ಸಂಬಂಧಿಕರು ಯಾರೋ ಬರ್ತಿದಾರಂತೆ ಅದಕ್ಕೇನು ಬಂದು ನೋಡ್ಕೊಂಡು ಹೋಗ್ಲಿ ನನ್ನನ್ ಯಾರು ಬಂದು ನೋಡ್ಬೇಕಾಗಿಲ್ಲ ನನ್ನ ನೋಡಕ್ ಬರ್ಬೇಕಾಗಿರೋದು ಒಬ್ರೇ ಒಬ್ರು ಸೋಮನ್ ಅವರು ಅಮ್ಮ ಹ್ಞೂ ನನಗೀಗ್ ಅರ್ಜೆಂಟಾಗಿ ಮದುವೆ ಆಗಬೇಕು ಅನಿಸ್ತಾ ಅಯ್ಯೋ ದೇವರೇ ಏನು ಹೇಳ್ತಿದ್ಯೋ ಅಲ್ವೋ ನೀನ್ ಮದುವೆ ಮಾಡಿಕೊಳ್ಳಿಲ್ಲ ಅಂದ್ರೆ ನೀನು ಒಬ್ಬನೇ ಹಾಳಾಗ್ತೀಯ ಅಷ್ಟೇ ಮದುವೆ ಮಾಡ್ಕೊಂಡು ಆ ಹುಡುಗಿ ಲೈಫ್ ನ ಹಾಳು ಮಾಡ್ತೀಯಾ ಊರಲ್ಲಿ ಎಲ್ಲರೂ ಮಕ್ಳಿಗೆ ಮದುವೆ ಮಾಡಿ ಮೊಮ್ಮಕ್ಕಳ ಜೊತೆ ಇರಬೇಕು ಅಂದ್ಕೋತಾರೆ ಆದ್ರೆ ನೀನು ಅದು ಯಾಕಮ್ಮ ಹೀಗಿದೆಯಾ ಏಯ್ ನೀನ್ ಮದುವೆ ಮಾಡ್ಕೊಂಡ್ರೆ ನಾವೇ ಅವ್ರಿಗೆ ವರದಕ್ಷಿಣೆ ಕೊಡಬೇಕು ವರದಕ್ಷಿಣೆ ನಾವು ಕೊಡಬೇಕಂತ ಏನದು ಅಮ್ಮ ಮಗನ ಮಾತು ನೋಡಿದ್ಯಾ ನೋಡದ್ಯಾನ್ ಮದುವೆ ಮಾಡ್ಕೋಬೇಕು ಅಂತಿದ್ದಾನೆ ಮಾಡ್ಕೊಳ್ಳಿ ಬಿಡಿ ಒಳ್ಳೆ ವಿಷಯ ತಾನೇ ಯಾರೋ ಹುಡುಗಿ ಶಾಲಿನಿ ಹೇಗಿದ್ದಾಳು ಆರೋಗ್ಯವಾಗಿ ಸುಂದರವಾಗಿ ನೋಡ್ಕೊಳ್ಳೋ ಹುಡುಗಿನೇ ಆ ಶಾಲಿನಿ ಅವಳನ್ನ ಯಾರು ನೋಡಿದಾರೆ ಇಲ್ಲ ಮಾತಾಡೋದು ನೋಡ ಅನಿಸ್ತು ಸೋಮ ಈ ಪ್ರೀತಿ ಇದೆಯಲ್ಲ ಅದು ಆಟೋಲ್ ತರ ಎಲ್ ಬೇಕಾದ್ರೂ ಇಳಿಬೋದು ಆದ್ರೆ ಮದ್ವೆ ಆತರ ಅಲ್ಲ ವಿಮಾನ ಇದ್ದಂಗೆ ಮಧ್ಯದಲ್ಲಿ ಇಳಿಯಕಾಗಲ್ಲ ಸತ್ತು ಹೋಗ್ಬಿಡ್ತೀಯಾ ಯೋಚನೆ ಮಾಡು ಹ್ಞೂ ಹಾಂ ಹುಡುಗಿ ಆಣೆ ಬರ ನಾವೇನ್ ನಾವೇನು ಮಾಡೋಕ್ಕಾಗುತ್ತೆ ಕಳಿಸ್ಕೊಂಡಾ ಇಲ್ಲಣ್ಣ ಮನೆ ಇಲ್ಲ ಇಲ್ಲೋ ಬರುತ್ತೆ ಅನ್ಸುತ್ತೆ ಯಾವ್ದು ಇದ್ ದೆದ್ದು ಇದೆ ಮನೆ ಇಲ್ಲ ಇಳಿ ಈ ಮನೆನಾ ಹಾಂ ಲೇ ಇದು ನಮ್ಮ ಕ್ಯಾಟ್ರಿಂಗ್ ಮಾಡ್ತಾರಲ್ಲ ದೇವನವ್ರ ಮನೆ ಇಲ್ವೇನ ಹೌದು ಬಾ ಬೇಗ ಮಾಡು ಅವ್ರ ಇನ್ನೇನ್ ಬಂದ್ಬಿಡ ಸರಿ ಅಕ್ಕ ಚೆನ್ನಾಗಿ ಕ್ರಿಸ್ಪಿ ಆಗ್ಲಿ ಹ ಏನೋ ಫ್ರೈ ಮಾಡ್ತಾರೋ ಸ್ಮೆಲ್ ಬರ್ತಾ ಇದೆ ಸ್ಮೆಲ್ ಏನೋ ಚೆನ್ನಾಗಿದೆ ಅಂತದ್ ಮಾಡ್ತಾವ್ರೆ 오, 브라나. 에이, 이리로. 어, 댕, 오케이. 대 아, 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 सुन्दरिनिया कण्डु मनसु सोतु होयतु क्षणा मनसु सोतु होय्तु क्षणा मनसु सोतु होय्तु क्षणा शालिनी ಕಾಂಕ್ರೀಟ್ ಕೆಲಸ ನನ್ನ ಮಗಳನ್ನ ಅಮ್ಮ ವೇಳೆ ನೀವು ಬೇರೆ ಯಾರಿಗಾದ್ರು ಕೊಟ್ಟು ಮದುವೆ ಮಾಡಿದ್ರು ನಾನು ಅಲ್ಲಿಗೆ ಹೋಗಿ ಇವಳನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ ಅವಳು ಇನ್ನೊಬ್ಬರನ್ನ ಮದುವೆ ಆಗ್ತಾಳೆ ಅಂತ ನನಗೆ ಅವಳ್ಮೇಲೆ ಇರೋ ಪ್ರೀತಿ ಕಮ್ಮಿ ಆಗಲ್ಲ ಹೌದಾ ನೀನ್ ಕರೆದ್ರೆ ಅವಳು ಬರ್ತಾಳೆ ಅನ್ಕೊಂಡಿದ್ಯಾ ನಾನು ಕರೆದ್ರೆ ಬರ್ತಾಳಮ್ಮೆ ನಾನ್ ಹೋಗ್ತೀನಿ ನೋಡಿ ದುಬೈಯಲ್ಲಿ ಒಳ್ಳೆ ಕೆಲ್ಸದಲ್ಲಿರೋ ಹುಡುಗನ್ನ ನಮ್ಮಣ್ಣ ಕರ್ಕೊಂಡು ಕರ್ಕೊಂಡ್ ಬರ್ತಾ ಇದಾರೆ ಅವ್ರು ಇನ್ನೇನ್ ಬಂದ್ಬಿಡ್ತಾರೆ ಅವ್ನೇನಾದ್ರು ಬಂದ್ರೆ ಅವ್ನಿಗೆ ಗಿಲಿ ಪಾಷಾಣ ಹಾಕ್ಬಿಡ್ತೀನಿ ಅವಳು ಏನ್ ಹೇಳ್ತಿದ್ದಾಳೆ ಅಂತ ಕೇಳಿಸ್ತಿದ್ಯಾ ನೋಡು ನೀನೇನಾದ್ರೂ ಆ ಬಿಕಾರಿ ಜೊತೆ ಹೋಗ್ತೀಯ ಅಂದ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ ನೋಡು ನೀನ್ ಸತ್ತರೂ ನಾನು ಸೋಮನ್ ಅವ್ರನ್ನೇ ಮದುವೆ ಆಗೋದು ಅಂದ್ರೆ ತೀರ್ಮಾನ ಮಾಡಿಬಿಟ್ಟಿದೀಯ ಸಾವಿರ ಸಲ ಕೇಳಿದ್ರು ಹ್ಞೂ ಆ ಏನು ನೀನು ನನಗೋಸ್ಕರ ಒಂದು ಕೆಲಸ ಮಾಡಬೇಕು ಆ ಗಲ್ಫ್ ಗಂಡ್ಗೆ ಇವಾಗ ಬರಬೇಡ ಅಂತ ಹೇಳಿಬಿಡು ಏ ಬರ್ಬೇಡ ಅಂತ ಹೇಳಪ್ಪ ಇಬ್ರು ಸೇರ್ಕೊಂಡು ಏನ್ ಬೇಕಾದ್ರೂ ಸರ್ಕೊಳ್ಳಿ ಹುಡುಗನ್ ಕಡೆ ಏನಾದ್ರೂ ಡಿಮ್ಯಾಂಡ್ ಇದೆಯಾ ಅದು ಇಂಥದ್ದೇ ಡಿಮಾಂಡ್ ಅಂತ ಏನಿಲ್ಲ ಆದ್ರೆ ಈ ಎಂಗೇಜ್ಮೆಂಟ್ ಮಾಡ್ಕೊಳಕ್ಕೆ ಅವ್ನಿಗೆ ಸ್ವಲ್ಪನೂ ಇಷ್ಟ ಇಲ್ಲ ಹಾಗಾದ್ರೆ ಮದುವೆ ಮಾಡ್ಕೊಳಕ್ ನಮಗೂ ಇಷ್ಟ ಇಲ್ಲ ಅಂತ ಹೇಳೇ ಬಿಡು ಬಿಡುಗಿಳಿಯ ಅಣ್ಣ ಸರಿಯಾಗಿ ಹೇಳಿದೆ ನೀನು ಏನ್ ಸರಿ ಇವಾಗ ನೀವಿಬ್ರು ಸುಮ್ಮನೆ ಇದ್ದರೆ ಸರಿ ಈಗ ಇದ್ರ ಬಗ್ಗೆ ಚರ್ಚೆ ಬೇಕಾಗಿಲ್ಲ ನನ್ನ ಮಗಳಿಗೆ ಏನು ಇಷ್ಟ ಅದನ್ನೇ ಮಾಡೋದು ಹಾಗಾದ್ರೆ ಮುಂದೆ ಬರೋ ಒಳ್ಳೆ ಮುಹೂರ್ತದಲ್ಲಿ ಮುಗಿಸೋಣ ಅದೇನು ಅಂದ್ರೆ ಕಾರ್ತಿಕ್ ಮಾಸ ಮುಗಿದ್ಮೇಲೆ ಮದುವೆ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ ಕಾರ್ತಿಕ ಮಾಸನ ಅದಾಗೋ ವಿಷಯನಾ ಅಣ್ಣ ಹಾ ಎಷ್ಟ್ ದಿನ ಆದ್ರೆ ಏನು ಹುಡುಗ ಸಿಗರೇಟ್ ಮಾಡಲ್ಲ ಯಾವ ಕೆಟ್ಟ ಅಭ್ಯಾಸನೂ ಇಲ್ಲ ಇರೋ ಒಂದೇ ಒಂದ್ ಅಭ್ಯಾಸ ಅಂತಂದ್ರೆ ಹುಡುಗರಿಗೆ ಅಡ್ವೈಸ್ ಮಾಡೋದು ಹಾಗಂದ್ರೆ ಮುಂದೆ ನಾವು ಉಪದೇಶ ಕೇಳ್ಬೇಕಾಗಿಳಿಯಾ ಹ್ಮ್ ಹ್ಮ್ ಸರಿ ಬಿಡಿ ಅದ್ ಯಾವ್ದೋ ಕಾರ್ತಿಕ್ ಮಾಸದಲ್ಲೇ ಮದುವೆ ಮಾಡ್ಕೊಂಡು ಹೋಗಿ ಅದೇ ಮತ್ತೆ ಅವ್ನ್ ಫ್ರೆಂಡ್ಸ್ ಎಲ್ಲ ಕಾಂಕ್ರೀಟ್ ಕೆಲಸ ಮಾಡೋ ಕೂಲಿ ಕೆಲಸಗಾರರು ಆದ್ರೆ ಅವನಿಗೆ ಗೌರ್ಮೆಂಟ್ ಕೆಲಸ ಇದೆ ಅಂತ ಒಪ್ಕೊಂಡೆ